ಉತ್ತರ ಕರ್ನಾಟಕದಲ್ಲಿಯೇ ಪಕ್ಷಿಧಾಮ ಎಲ್ಲಿ ಇಲ್ಲ ರೀ ಇದು ಬಿಟ್ರ. ಮತ್ತೆ ನಾವೆಲ್ಲ ಆ ಕಡೆ ಒಂದು ಗಿಡದಲ್ಲಿ ಮಲ್ಲಿಗೆ ಹೂವು ಯಾವ ತರ ಅರಳಿರ್ತಾವಲ್ರಿ, ಆ ತರ ಪಕ್ಷಿಗಳು ಕುಂತಾವ್ ನೋಡಿ. ನೋಡಿ ಫ್ರೆಂಡ್ಸ್, ನಾವು ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂತಹ ಹಾಗೂ ಕರ್ನಾಟಕದ ಎರಡನೆಯ ಅತಿ ದೊಡ್ಡ ಪಕ್ಷಿಧಾಮಕ್ಕೆ ಹೋಗತ್ತೀವ್ರಿ. ಇದು ಹೋಗುವ ದಾರಿಯಲ್ಲಿ ನೋಡ್ರಿ, ನೇಚರ್ ಎಷ್ಟು ಚೆನ್ನಾಗದ ನೋಡ್ರಿ. ಈಗ ಮುಂದ್ ಸಿಗೋದೇ ನಮ್ಗ Bonal Pakshidhama ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಪಕ್ಷಿಧಾಮಕ್ಕೆ ಹೋಗ್ತಕ್ಕಂತಹ ಎಂಟ್ರೆನ್ಸ್ ನೋಡ್ರಿ, Bonal Pakshidhama. ಕಲರ್ ಒಂದು ಗಿಡದಲ್ಲಿ ಮಲ್ಲಿಗೆ ಹೂವು ಯಾವ ತರ ಅರಳಿರ್ತಾವಲ್ರಿ, ಆ ತರ ಪಕ್ಷಿಗಳು ಕುಂತಾವ್ ನೋಡಿ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ನಾನ್ ನೋಡ್ರಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಬೋನಾಳ ಪಕ್ಷಿ ಸಂರಕ್ಷಣಾ ಸ್ಥಳಕ್ಕೆ ಬಂದೀನಿ ನೋಡ್ರಿ. ಇದು ಕರ್ನಾಟಕದ ಎರಡನೆಯ ಅತಿ ದೊಡ್ಡ ಪಕ್ಷಿಧಾಮ ನೋಡಿ ವೀಕ್ಷಕರೇ. ತುಂಬಾ ಸುಂದರವಾದ ಎಂಟ್ರೆನ್ಸ್ ಅದ ನೋಡ್ರಿ. ನೋಡಿ ಒಳಗ್ ಹೋಗೋಣ, ಇಲ್ಲಿ ಯಾವ್ಯಾವ ಪಕ್ಷಿಗಳು ಇರ್ತಾವಂತ ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ಯಾದಗಿರಿ ಜಿಲ್ಲೆಯ ಒಂದು ಸ್ಮಾಲ್ ಪಿಕ್ನಿಕ್ ಸ್ಪಾಟ್ ಅಂತಾನೆ ಹೇಳ್ಬೋದು ನೋಡ್ರಿ. ಸಣ್ಣ ಸಣ್ಣ ಶಾಲಾ ಮಕ್ಕಳಿಗೆ ಇಲ್ಲಿ ಶೈಕ್ಷಣಿಕ ಒಂದು ದಿನಕ್ಕೆ ವನಭೋಜನ ಕರ್ಕೊ ಬರ್ಬೋದು ನೋಡ್ರಿ. ಇಲ್ಲಿ ಯಾವ್ಯಾವ ವಿಭಿನ್ನ ಪ್ರಭೇದದ ಪಕ್ಷಿಗಳು ಇರ್ತಾವ ಅನ್ನೋದನ್ನ ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ಇದು ನೋಡ್ರಿ ಗೋವಕ್ಕಿ ಅಥವಾ ಜಾನುವಾರು ಹಕ್ಕಿ ನೋಡ್ರಿ ಇದ್ರ ಹೆಸರು. ಇದ್ರ ಗಾತ್ರ 48ರಿಂದ 35 ಸೆಂಟಿಮೀಟರ್ ಇರುತ್ತ. ಇದ್ರ ಆಯುಷ್ಯ ಸುಮಾರು 17 ವರ್ಷ. ಇದು ಯಾವ ತರ ಕೂಗುತ್ತಾ, ಆಮೇಲೆ ಅದರ ದೈಹಿಕ ಮತ್ತು ಅದರ ಆಯುಷ್ಯ ಪ್ರತಿಯೊಂದನ್ನು ಲಕ್ಷಣ ಇಲ್ಲಿ ಬರ್ದ ನೋಡಿ ವೀಕ್ಷಕರೇ.
ಈ ಒಂದು ಬರ್ಡ್ ನೋಡ್ರಿ, ಬಾರ್ ಹೆಡೆಡ್ ಗೋಸ್ ಅಂತ. ಸ್ವಲ್ಪ ಶೇಕ್ ಮಾಡ್ರಿ ಈ ಕಡೆ, ಈ ಕಡೆ ಇಡಿ. ಹಾ ರೈಟ್. ಕಾಮನ್ ಟೇಲ್ ನೋಡ್ರಿ ಇದು. ಗ್ರೇಟ್. ಅಂದ್ರೆ ಇದು ಯಾವ ದೇಶದಿಂದ ಬಂತು, ಎಷ್ಟರಲ್ಲಿ ವಲಸೆ ಬಂತು ಈ ಪಕ್ಷಿ ಅನ್ನೋದು ಇನ್ ಡೀಟೇಲ್ ಆಗಿ ಒಂದು ಬೋರ್ಡ್ ಹಾಕ್ಯಾರ ನೋಡ್ರಿ. ಇದೇ ತರ ಎಲ್ಲಾ ಪಕ್ಷಿಗಳು ಅಂದ್ರೆ ವಿಭಿನ್ನ ಪ್ರಭೇದದ ಪಕ್ಷಿಗಳು ಮತ್ತೆ ಬೇರೆ ಬೇರೆ ವಿದೇಶದಿಂದ ಪಕ್ಷಿಗಳ ಏನ್ ಬರ್ತಾವಲ್ರಿ, ಆ ಎಲ್ಲಾ ಪಕ್ಷಿಗಳದ್ದು ಡೀಟೇಲ್ಸ್ ಇಲ್ಲಿ ಹಾಕ್ಯಾರ ನೋಡಿ ವೀಕ್ಷಕರೇ. ಈ ಒಂದು ಗಾರ್ಡನ್ ಅಲ್ಲಿ ನೋಡ್ರಿ ಆಲದ ಮರ ಅದ ನೋಡ್ರಿ. ತುಂಬಾ ನೆರಳಿನ ವ್ಯವಸ್ಥೆ ಇದೆ ನೋಡ್ರಿ ಇಲ್ಲಿ. ಬ್ಯಾಸ್ಗಿ ಒಳಗ್ ಬಂದ್ರುನು ಅಷ್ಟು ತಂಪಾಗಿರುತ್ ನೋಡ್ರಿ. ಶಾಲಾ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದ್ರ ಈ ಒಂದು ನೆರಳಲ್ಲಿ ಕುಂತು ಊಟ ಮಾಡೋಕ, ಆಮೇಲೆ ಆಟ ಆಡಕ ಒಂದ್ ಗಾರ್ಡನ್ ತರ ಮಾಡ್ಯಾರಿ. ಆಮೇಲೆ ಸೀಟ್ ವ್ಯವಸ್ಥೆ ಮಾಡ್ಯಾರ. ಬರ್ರಿ ನೀವು ಒಂದ್ಸಲ ಬಂದ್ ವಿಸಿಟ್ ಮಾಡ್ರಿ. ಯಾಕಂದ್ರ ನಮ್ಮ ಒಂದು ಹೈದರಾಬಾದ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿಯೇ ಪಕ್ಷಿಧಾಮ ಎಲ್ಲಿ ಇಲ್ಲ ರೀ ಇದು ಬಿಟ್ರ. ಮತ್ತೆ ನಾವೆಲ್ಲ ಆ ಕಡೆ ಹೋಗ್ಬೇಕಾಗುತ್ತ. ಹಂಗಾಗಿ ಬರ್ರಿ ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಕಾಮನ್ ಕೋಟ್ ಅಥವಾ ನಾಮಗುಳ ನೋಡ್ರಿ ಈ ಪಕ್ಷಿ ಹೆಸರು. ಇದು ಒಂದು ವಿಭಿನ್ನದ ಬಾತುಕೋಳಿ ನೋಡ್ರಿ. ಗಾರ್ಡನ್ ನೀಟ್ ಮೇಂಟೈನ್ ಮಾಡ್ಯಾರ ನೋಡ್ರಿ. ಇಲ್ಲೊಂದ್ ಅದ ನೋಡ್ರಿ, ಆವಕ್ಕಿ ನೀರು ನವಿಲು. ಇದು ಒಂದು ವಿಭಿನ್ನ ಹದ್ದು ನೋಡ್ರಿ, ಇದು ನೀಲಿ ಬಣ್ಣದ್ದು. ಇದು ನೀರ್ಕಾಗೆಯಂತೆ ಆಳದಲ್ಲಿರ್ತಕ್ಕಂಥ ಮೀನನ್ನ ಮ್ಯಾಲ ಫುಲ್ ಮ್ಯಾಲೆಲ್ಲ ಹಾರಾಡಿ ಆ ಮೀನ್ ಎಲ್ಲಿರುತ್ತಂತ ಅಲ್ಲಿ ಐಡೆಂಟಿಫೈ ಮಾಡಿ ನೇರವಾಗಿ ಮೀನ್ ಇರ್ತಕ್ಕಂಥ ಪ್ರದೇಶಕ್ಕೆ ಇದು ಹಾರುತ್ತೆ. ನೋಡಿ ವೀಕ್ಷಕರೇ, ಇದು ಭಾರತೀಯ ನೀರು ಕಾಗೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ಇರ್ತಕ್ಕಂಥ ಎಲ್ಲಾ ಪಕ್ಷಿಗಳು ಬಾತುಕೋಳಿ, ನೀರ್ಕೋಳಿ, ನೀರ್ಕಾಗೆ ತರನೇ ಅದಾವ್ ನೋಡ್ರಿ. ಆದ್ರೆ ಅದ್ರಲ್ಲೇ ಇರ್ತಕ್ಕಂಥ ವಿಭಿನ್ನ ಪ್ರಭೇದದ ಸುಮಾರು 20 ಪ್ರಭೇದದ ಪಕ್ಷಿಗಳು ಈ ಒಂದು ಕೆರೆಯಲ್ಲಿ ಬಂದು ನೀರನ್ನ ಕುಡಿತಾವ್ ನೋಡ್ರಿ. ಬೇರೆ ದೇಶದಿಂದ ವಲಸೆ ಬಂದು ಸುಮಾರು ತಿಂಗಳ ಕಾಲ ಇಲ್ಲೇ ವಾಸವಾಗಿರ್ತಾವ, ಆಮೇಲೆ ಹೋಗ್ತಾವ ಹಾರ್ಕೊಂಡು.
ವಾವ್, ಅದು ನೋಡಿ ವೀಕ್ಷಕರೇ, ಅದೇನ್ ತೋರ್ಸಿದ್ನಲ್ರಿ ಅದು ಅಂತ, ಅದ್ ಹಾರ್ಕೊಂಡ್ ಬಂತ್ ನೋಡ್ರಿ. ಇವಾಗ ನಮಗ್ ನೋಡಕ್ ಸಿಕ್ತು. ಇಲ್ಲೆಲ್ಲ ಕೆರೆಗಳಲ್ಲಿ ನೀವು ನೋಡ್ಬೋದು ನೋಡಿ ವೀಕ್ಷಕರೇ, ಅಲ್ಲೆಲ್ಲ ಕಟ್ಟಿಗೆ ತರ ಹಾಕ್ಯಾರಲ್ರಿ. ಆ ಪಕ್ಷಿಗಳು ಕೂಡ್ಲಿ ಅಂತಾನೆ ಆ ತರ ವ್ಯವಸ್ಥೆ ಮಾಡ್ಯಾರ ನೋಡ್ರಿ ಈ ಕೆರೆಯಲ್ಲಿ. ಇದೊಂದು ವಿಶಿಷ್ಟ ನೋಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಕರಿ ಕಾಗೆ ಅಂತ ಅಲ್ಲಿ ಏನ್ ಹಾಕಿದ್ರಲ್ರಿ, ಅಲ್ಲಿ ಕಾಣಿಸಕತ್ತ ನೋಡ್ರಿ. ಅದು ಎಷ್ಟು ಸುಂದರವಾದ ಪಕ್ಷಿ ನೋಡಿ ವೀಕ್ಷಕರೇ. ಮ್ಯಾಲ ನೋಡಿ ವೀಕ್ಷಕರೇ, ಎಷ್ಟು ಸುಂದರವಾದ ನೋಟ ನೋಡ್ರಿ. ಆ ನೀರಿನ ಮೇಲೆ ಪಕ್ಷಿಗಳು ಹಾರಾಡೋದು, ಆಮೇಲೆ ಆ ಪಕ್ಷಿಗಳು ಬಂದು ಅಲ್ಲಿ ಕುಂದ್ರೋದು, ನೀರ್ ಕುಡಿಯೋದು ನೋಡಕ್ಕೆ ಎಷ್ಟು ಸುಂದರವಾಗಿ ಅದ ನೋಡ್ರಿ. ಈ ಕಣ್ಣಳತೆಯಲ್ಲಿ ಎಷ್ಟು ದೂರ ನಮಗ್ ನೀರ್ ಕಾಣಿಸಕತ್ತಂದ್ರ ಆ ನೀರಿನ ಮೇಲೆ ಎಲ್ಲ ಪಕ್ಷಿಗಳು ಹಾರಾಡಕತ್ತಾವ ನೋಡ್ರಿ. ನೀರ್ನಲ್ಲಿ ಕೂಡೋದು, ಸುತ್ತಲೂ ಹಾರಾಡೋದು ಮಾಡಕತ್ತಾವ್ರಿ. ನೋಡಕ್ಕೆ ಖುಷಿ ಆಗುತ್ ನೋಡ್ರಿ. ಆ ಕೊಕ್ಕರೆಯಲ್ಲೇ ವಿಭಿನ್ನ ಜಾತಿಯ, ಆಮೇಲೆ ದೊಡ್ಡವು ಸಣ್ಣವು, ವೈಟ್ ಕಲರ್, ಸ್ವಲ್ಪ ರೆಡ್ ಕಲರ್, ಬ್ಲಾಕ್ ಕಲರ್, 19 ವಿಭಿನ್ನ ರೀತಿಯ ಪಕ್ಷಿಗಳನ್ನ ನಾವು ಇಲ್ಲಿ ನೋಡಕತ್ತೀವಿ ನೋಡ್ರಿ. ಸುಮಾರು ಈಗಂತೂ ಪ್ರೆಸೆಂಟ್ ಒಂದು 8ರಿಂದ 9 ವಿಭಿನ್ನ ಪಕ್ಷಿಗಳು ನಮ್ಗ್ ಕಾಣಿಸಕತ್ತಾವ್ರಿ. ನೀವು ಬರ್ರಿ ಒಂದ್ಸಲ ಬಂದು ಈ ಪಕ್ಷಿಧಾಮನ ವೀಕ್ಷಣೆ ಮಾಡಿ. ಇದು ಚಿಲ್ಡ್ರನ್ ಸೆಕ್ಷನ್ ನೋಡ್ರಿ, ಎಲ್ಲಾ ಆಟ ಸಾಮಾನ್ ಮಾಡ್ಯಾರ. ಮಕ್ಳು ಕರ್ಕೊಂಬಂದ್ರ ಕಂಪ್ಲೀಟ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇಸ್ ನೋಡಿ ವೀಕ್ಷಕರೇ. ಚೆನ್ನಾಗ್ ಮಾಡ್ಯಾರ ಸಣ್ಣ ಮಕ್ಳಿಗೆ ಆಟ ಆಡಕ. ಇದು ಜಾರು ಬಂಡಿ ನೋಡಿ ವೀಕ್ಷಕರೇ. ಹಕ್ಕಿಗಳ ಕಲರವ ನಿಮ್ಗೆ ಕೇಳ್ಸಕತ್ತದ ಇಲ್ಲ? ಚಿವ್ ಚಿವ್ ಅಂತ ಎಷ್ಟು ಸೌಂಡ್ ಮಾಡಕತ್ತಾವ ನೋಡ್ರಿ. ಎಷ್ಟು ಪಕ್ಷಿಗಳದಾವ ಇಲ್ಲಿ. ವಾವ್, ಅದ್ ಇಲ್ಲೇ ಕಾಣಿಸ್ತದ್ರಿ ಅದು. ಅಂದ್ರೆ ಇಲ್ಲೆಲ್ಲ ಕಸ ಬೆಳೆದು ಕಾಣಿಸೋಕಿಲ್ಲ.
View point.
ನೀವೇ.
ನೋಡಿ ವೀಕ್ಷಕರೇ, ಇಲ್ಲೊಂದು ವ್ಯೂ ಪಾಯಿಂಟ್ ಮಾಡ್ಯಾರಿ ಗಾರ್ಡನ್ಯಾಗ. ಅಂದ್ರೆ ಇಲ್ಲಿಂತ್ರ ಕೆರೆಯಲ್ಲಿ ಇರ್ತಕ್ಕಂಥ ಪಕ್ಷಿಗಳನ್ನ ನೋಡಕ್ಕೂ ಚೆನ್ನಾಗಿರುತ್ತೆ, ಸುತ್ತಲಿನ ವಾತಾವರಣನು ಎಂಜಾಯ್ ಮಾಡ್ಬೋದು ನೋಡ್ರಿ. ತುಂಬಾ ಚೆನ್ನಾಗಿದೆ ರೀ ಗಾರ್ಡನು. ನೀವು ಒಂದ್ಸಲ ಬರ್ರಿ, ಬಂದು ವಿಸಿಟ್ ಮಾಡ್ರಿ. ಯಾಕಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದಾಗ ಪಕ್ಷಿಗಳು ನೋಡೋದೇ ಒಂದು ಖುಷಿ. ಆ ಪಕ್ಷಿಧಾಮ ಎಲ್ಲೂ ಇಲ್ಲ ನಮ್ಮ ಕಲ್ಯಾಣ ಕರ್ನಾಟಕದಾಗ, ಇದೇ ಒಂದು ಪಕ್ಷಿಧಾಮ. ಬಂದು ನೀವೆಲ್ಲರೂ ವಿಸಿಟ್ ಮಾಡ್ರಿ. ನಿಮ್ಮ ಸಣ್ಣ ಸಣ್ಣ ಮಕ್ಕಳು ಇದ್ರೆ ಕರ್ಕೊಂಬಂದು ತೋರ್ಸ್ರಿ. ಶಾಲಾ ಶೈಕ್ಷಣಿಕ ಪ್ರವಾಸಕ್ಕಾಗಿರ್ಬೋದು, ಆಮೇಲೆ ಫ್ಯಾಮ್ಲಿ ಆಗಿರ್ಬೋದು, ಪ್ರತಿಯೊಬ್ರು ಬಂದು ವಿಸಿಟ್ ಮಾಡಿ ವೀಕ್ಷಕರೇ. ಈ ಒಂದು ಎಲ್ಲ ಪಕ್ಷಿಗಳನ್ನ ನೋಡಿದ್ರಲ್ಲ, ಆಮೇಲೆ ಈ ಒಂದು ಗಾರ್ಡನ್ ನೋಡಿದ್ರಿ, ಈ ಒಂದು Bonal Pakshidhama ನಿಮ್ಗೆ ಏನಾನ ಇಷ್ಟ ಆಗಿತ್ತು ಅಂತಂದ್ರೆ ನೀವು ಈ ಪ್ಲೇಸಿಗೆ ಬಂದು ವಿಸಿಟ್ ಮಾಡ್ರಿ. ಅಷ್ಟೇ ಅಲ್ಲದೆ ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.